ಕೂತ್ಕೊಂಡಿದ್ವಿ. ಅವಳು ಒಂದೆರಡು ರೀಲ್ಸ್ ಮಾಡ್ಕೊ ಬರ್ತೀನಿ ಅಂತ ಮೇಲೋಗಿದ್ದಾಳೆ ಟೆರೆಸ್ಗೆ. ನನ್ನ ಮಗ ಎಷ್ಟೇಕ್ ತಗೊಂಡ್ರು ನಿಮ್ಮ ದೊಡ್ಡಮ್ಮ? ಆ?
ಮೀಟ್ರ್ ಹಾಕಿದ್ರೆ 150 ರೂಪಾಯಿ.
33 ಇಲ್ಲ.
ಇಲ್ಲೇ ನೋಡಿ ಮೇಡಮ್, OTP ಹಾಕಿದ್ರೆ.
ನಿಮಗೆ ಅದು ಇಷ್ಟು ದಿನ ಆನ್ ಮಾಡಿಲ್ಲ ಅಲ್ಲ, ಯಾಕೆ?
ಸಂಜೆ ಸಂಜೆ ಮಾಡ್ಕೊಳ್ಳಿ.
ಹೌದಾ?
ಇವತ್ತು ಮಾಡಿ.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಮ್ಮ ಅಕ್ಕ ಮನೆಗೆ ಬಂದಿದ್ದಾಳೆ. ಆ ವಿಡಿಯೋ ಇದು. ಅವಳು ನಮ್ಮಮ್ಮನ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ಲು. ಹಂಗೆ ಅಡುಗೆ ಮಾಡಿದ್ದೆ, ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ನಮ್ಮ ಮನೇಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗೋಣ ಅಂತ ಬೇಗ ಬಾ ಅಂತ ಹೇಳಿದ್ದೆ ನಾನು. ಹಂಗೆ ಬಂದು ಹಂಗೆ ಹೋಗಕ್ಕೆ ಬರಬೇಡ, ಸ್ವಲ್ಪ ಬೇಗ ಬಾ, ಸ್ವಲ್ಪ ಹೊತ್ತು ಇದ್ದು ಹೋಗ್ಬೋದು ಅಂತ. ಸೊ ಆ ವಿಡಿಯೋ ಇದು. ನಾನು ಹೇಳಿದ್ದೆ ಅಂತಲೇ ಸ್ವಲ್ಪ ಬೇಗನೂ ಬಂದಿದ್ಲು. ಸೊ ಇವಾಗ ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಊಟ ಮಾಡಿಕೊಂಡು ಆಮೇಲೆ ಹೊರಡ್ತಾಳೆ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮಕ್ಕ ಬಂದಿದ್ಲು. ಬಂದು ಅಡುಗೆ ಮಾಡಿದೆ, ಊಟ ಮಾಡಿದ್ಲು. ಏನೇನು ಮಾಡಿದ್ದೆ ಅಂದರೆ ಒಬ್ಬಟ್ಟು, ವಡೆ, ಚಿತ್ರಾನ್ನ, ಕೋಸಂಬರಿ, ಅನ್ನ ಸಾಂಬಾರು ಎಲ್ಲ ಮಾಡಿದ್ದೆ. ಊಟ ಮಾಡಿದ್ರು. ನಮ್ಮಮ್ಮನೂ ನೋಡಿ ಕೂತ್ಕೊಂಡಿದ್ದಾರೆ. ಸೊ ಊಟ ಮಾಡಿ ಕೂತ್ಕೊಂಡಿದ್ವಿ. ಅವಳು ಒಂದೆರಡು ರೀಲ್ಸ್ ಮಾಡ್ಕೊಬರ್ತೀನಿ ಅಂತ ಮೇಲೋಗಿದ್ದಾಳೆ ಟೆರೆಸ್ಗೆ. ನನ್ನ ಮಗಳು ಕ್ಯಾಮ್ರಾ ಹಿಡಿಯೋಕೆ ಹೋಗಿದ್ದಾಳೆ. ಸೊ ಅವರು ಬರ್ತಾರೆ. ಅಲ್ಲಿವರೆಗೂ ನಾವಿಲ್ಲಿ TV ನೋಡ್ತಾ ಅದು ಇದು ನ್ಯೂಸ್ ಚಾನಲ್ ಹಾಕೊಂಡು ನೋಡ್ತಾ ಕೂತಿದ್ದೀವಿ. ನಮ್ಮಮ್ಮದ ಮೊಬೈಲ್ ಒಂದು ಸ್ವಲ್ಪ ರೆಡಿ ಮಾಡಬೇಕಿತ್ತು. ಏನೋ ಅದು ಪಾಸ್ವರ್ಡ್ ಏನೋ ಮರ್ತೋಗ್ಬಿಟ್ಟಿದ್ದಾರೆ. ಅದನ್ನು ಒಂದು ಸ್ವಲ್ಪ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಒಬ್ಬರು ಮೆಕ್ಯಾನಿಕ್ನ ಕರೆಸಿದ್ದೀವಿ ನಮ್ಮ ಮನೆಗೆ. ಸೊ ಇವರು ರೆಡಿ ಮಾಡಿ ನೋಡಿ, ಇವರು ರೆಡಿ ಮಾಡ್ತಾ ಇದ್ದಾರೆ.
ನೋಡಮ್ಮ, ಬಂತು.
ಹ್ಞೂ, ವಿಡ್ ಮ್ಯಾಟ್ ಹಾಕೋದಕ್ಕೆ.
ವಿಡ್ ಮ್ಯಾಟ್ ಹೇಳಿದ್ರೆ ಡೌನ್ಲೋಡ್ ಮಾಡ್ಕೊಡ್ತಿರ್ಲಿ. ಪ್ಲೇ ಸ್ಟೋರ್ ವಿಡ್ ಮ್ಯಾಟ್ ಬರಲ್ಲ.
ಮತ್ತೆ ಇನ್ನೆಲ್ಲಿ ಮಾಡ್ತೀಯಾ?
ಅದ್ ನಾವೆಲ್ಲ ಮಾಡ್ತೀವಿ.
ಮಾಡು. ಮಾಡಿಬಿಟ್ಟು ಅದರಲ್ಲಿ ಜಯ ಜಯ ವೀರಭದ್ರ ಸಾಂಗು. ಅದು ಇನ್ನೇನು ಬೇಕು ನಿಂಗೆ?
ಲಕ್ಷ್ಮಿ ಒಂದೆರಡು ಹಾಕು.
ನಿಂಗೆ ಯಾವ್ದು ಬೇಕು?
ಲಲಿತಾ ಸಹಸ್ರನಾಮದ ಒಂದು ಡೌನ್ಲೋಡ್ ಮಾಡು, ಅದು ಇದು ಮಾಡಿಕೊಡು.
ತೋರ್ಸ್ಕೊಡ್ತೀನಿ ಹೆಂಗ್ download.
ನಮ್ಮಮ್ಮಗೆ ಅವ್ರಿಗೆ ದೇವ್ರ ಹಾಡುಗಳು ಬೇಕಂತೆ ಗೈಸ್. ಸೊ ಹಂಗಾಗಿ ದೇವ್ರ ಹಾಡನ್ನ ಡೌನ್ಲೋಡ್ ಮಾಡಿಸ್ಕೊತಾ ಇದ್ದಾರೆ ಮನೇಲಿ. ಅಲ್ಲಿ ಬೆಂಗಳೂರು, ಸಾರಿ, ಬೆಂಗಳೂರಿಂದ ಊರಿಗೆ ಹೋದ್ಮೇಲೆ ಅವರು ಕುತ್ಕೊಂಡು ಹಾಕ್ಕೊಂಡು ಕೇಳಕ್ಕೆ ಅಲ್ಲಿ ಡೇಟಾ ಇರಲ್ಲ ಅವ್ರ ಹತ್ರ. ಇಲ್ಲಿ ವೈಫೈ ಎಲ್ಲ ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ತೊಗೊಂಡು ಹೋದರೆ ಎಲ್ಲ ಆರಾಮಾಗಿ ಕುತ್ಕೊಂಡು ಕೇಳ್ಕೊಬೋದು. ಅದು ಮ್ಯೂಸಿಕ್ ಪ್ಲೇಯರ್ಗೆ ನಾವು ಆ್ಯಡ್ ಮಾಡಿಕೊಟ್ಟಿದ್ರೆ. ಸೊ ಇವ್ರು ಇನ್ನೂ ಬಂದೇ ಇಲ್ವಲ್ಲ?
ಒಂದು ರೀಲ್ಸ್ ಮಾಡೋಕ್ಕೆ ಒಂದು 10 ಟೇಕ್ ಆಗಿರುತ್ತೆ. ಸೊ ಹಂಗಾಗಿ ಒಂದು ಅರ್ಧ ಗಂಟೆನಾದರೂ ಬೇಕು ಅವ್ರಿಗೆ ಎಲ್ಲ ಮುಗಿಸ್ಕೊಂಡು ಬರೋಕ್ಕೆ. ಗೈಸ್, ಈಗ ಬಂದರು ರೀಲ್ಸ್ ಮಾಡಿಕೊಂಡು. ಸೊ ಯಾವ್ಯಾವ್ದು ಮಾಡಿದ್ರಿ ರೀಲ್ಸ್? ಎಷ್ಟು ಟೇಕ್ ತಗೊಂಡ್ರು ನಿಮ್ಮ ದೊಡ್ಡಮ್ಮ?
No takes.
ಆ?
No takes.
ಹೆಂಗೆ ಎಲ್ಲ ಯಾವ್ಯಾವ್ದು ಮಾಡಿದೆ? ಯಾವ ಸಾಂಗಿಗೆ ಮಾಡಿದೆ?
ಇನ್ನು ಅದೇ.
ಇಲ್ಲಿ ಒಬ್ರು ಅಡುಗೆ ಮನೆಗೆ ಹೋದ್ರು.
ಪಾಪ ಅವಳು ಹೊಟ್ಟೆ. ಒಂದು ಬುಕ್ ಮಾಡೋಣ.
ಈಗ ಹೊರಟಿದ್ದಾರೆ. ಆಟೋ ಬುಕ್ ಮಾಡ್ಕೊಂಡು ಇಲ್ಲಿಂದ ಅವ್ರ ಮನೆಗೆ ಸೀದಾ ಹೋಗ್ತಾರೆ ನೋಡಿ.
Open this.
ಹೋಗೋಣ ಅಂದ್ಲು.
ಅಲ್ಲಿ ಕೊಡು ದೊಡ್ಡಮ್ಮಂಗೆ, ಓಪನ್ ಮಾಡ್ತಾಳೆ.
ಮತ್ತೆ ನೀನ್ ಬೇರೆ.
ಓಪನ್ ಮಾಡಂತೆ ಕೊಡೆ ಅದ.
ಆ ಮೂರು ಬಸ್ಸು ಅಲ್ಲಿ ಇಳ್ದು ಇಲ್ಲಿ ಇಳ್ದು.
ಎಷ್ಟು ತೋರಿಸ್ತೈತೆ ನಿಂದ್ರಲ್ಲಿ?
280.
ನಂದ್ರಲ್ಲಿ 266. Dual camera ಇಟ್ಕೊಂಡು ಮಾಡ್ತಾ ಇದ್ದೀನಿ. ಫ್ರಂಟು ನೀವು ಕಾಣ್ಬೇಕು, ನಾನು ಕಾಣ್ಬೇಕು, ಹಂಗೆ ನೋಡಬೇಕಂತ.
ಒಂದ್ಸತಿ ತೋರಿಸ್ತೀನಿ.
ತೋರಿಸಿಲ್ಲ. ಇಲ್ಲಿ ಆಟೋ ಬುಕ್ ಮಾಡಿ ಮೇಡಮ್ಮು ಕುತ್ಕೊಂಡಿದ್ದಾರೆ. ಆಟೋ ಅಲ್ಲಾಡ್ತಾ ಇಲ್ವಂತೆ, ಅಲ್ಲೇ ಇದೆಯಂತೆ. ಸೊ ಇದೇ ಮೇನ್ ಡೋರು, ಇಲ್ಲಿ ಬಂದು ಕೂತಿದ್ದಾರೆ. ಇದೊಂಥರ ಚೆನ್ನಾಗಿದೆ. ನಮ್ಮ ಊರ ಕಡೆ ಹಳ್ಳಿ ಕಡೆ ಜಗ್ಲಿ ಅಂತಾರೆ ಇದಕ್ಕೆ. ಒಂಥರ ಟೈಮ್ ಪಾಸಿಗೆ ಚೆನ್ನಾಗಿರುತ್ತೆ. ಸೊ ಈಗ ಆಟೋ ಬಂದಮೇಲೆ ಹತ್ಕೊಂಡು ಹೋಗ್ತಾರೆ. ಮೂವ್ ಆಯ್ತಾ?
ಇಲ್ಲ, ಅವನು ಅಲ್ಲೇ ಅವನು.
ನಾನು ನೋಡು, ಅದ ಆನೆ ಮಾಡಿಲ್ಲ ಇಷ್ಟೊತ್ತವರೆಗೂ ಅದನ್ನ ಸುಮ್ಮನೆ ಏನು ಬಂದಿಲ್ಲ.
ಗೈಸ್, ಇಂಥವೇ ನಮ್ಮಮ್ಮ ಮಾಡೋದು.
ನೋಡಿ.
ಇಂಥವೇ.
ಜೆರಾಕ್ಸ್ ಮಾಡ್ಕೊಳ್ಳಿ.
ನೀನೇನು ನೋಡಿದೆ ಅಂದರೆ ಯೂಟ್ಯೂಬಲ್ಲಿ ನೋಡಿದೆ.
ಯಾರು?
ಅವ್ರು ಇಲ್ಲೇ ಬೆಂಗಳೂರು. ಅವ್ರಿಗೂ 8-9 ವರ್ಷ ಆಯ್ತು, ಮಕ್ಕಳ ಎಲ್ಲ ತೋರಿಸ್ತಾ ಇಲ್ಲ.
ಏಯ್, ಮುಂದೆ ಮನೆಗೆ ಹೋಗು. ಇಲ್ಲ ಏನನು ತಟ್ಟೆ ಹಿಡ್ಕೊಂಡು ಯಾಕೆ ಬಂದು ನಿಂತಿದ್ದಿ?
ಅಲ್ಲೆಲ್ಲ ಹೋಗೋದು ಕಣ ತಗೊಳ್ಳ, ಹೇಳಿ ಅಡ್ರೆಸ್ ಅಂತ ಅಲ್ಲೆಲ್ಲ ನಿಂತವನು ಇವ್ರು ಆ ಕ್ಲಾಸ್ಗೆ ಹೋಗಿ.
ನಾನು ಹೇಳಿದ್ದೀನಿ. ಹಲೋ.
ಈ ಬಿಲ್ಡಿಂಗ್ ಹೆಸರು ಹೇಳಮ್ಮ.
ಸರ್, ನಾನು ಹೇಳಲಿಲ್ವಾ ನಿಮಗೆ ಸೆಕೆಂಡ್ ಕ್ರಾಸ್ ಲೆಫ್ಟ್ ತಗೊಳ್ಳಿ ಅಂತ? ಹಿಂದ್ಗಡೆ ರೋಡ್ಗೆ ಹೋಗಿದ್ದೀರಾ. ಡೆಡ್ ಎಂಡ್ ರೋಡ್ ತಾನೇ ಅದು? ಡೆಡ್ ಎಂಡ್ ಅಲ್ಲಿ ಎಲ್ಲಿ ಸರ್ ಗೇಟ್ ಇದೆ? ಹಾಂ, ಓಕೆ ಓಕೆ, ಇಲ್ಲಿ ಬಂದು. ಓಕೆ, ಆಟೋ ಬಂತು. ಈಗ ಲೈಟಾಗಿ ಮಳೆ ಸುರಿತಿದೆ.
ಬರ್ತೀವಿ ಕಣ ಸುಶಾಂತು, ಸ್ವರ್ಣಗೌರಿ.
ಬಾಯ್ ಬಾಯ್. ಗುರುವಾರ ಶುಕ್ರವಾರ ರಜೆ ಇದ್ರೆ
ಬಾಯ್.
ಮೊದ್ಲೇ ರಜೆ ಇದ್ರು ಬರ್ರಿ ನೀವಿಬ್ರು.
ಗುರುವಾರನೇ ಬಾರೋ. ಅವಳನ್ನ ಕರ್ಕೊಂಡು ನಿಮ್ಮ ಮಮ್ಮಿ ಅವಾಗ.
ನನಗೆ ಫ್ರೈಡೇ ರಜೆ ಐತೆ.
ಅದೇ ಮತ್ತೆ ಗುರುವಾರ ಸಾಯಂಕಾಲನೇ ಬಾ ನೀನು.
ಮತ್ ಸ್ಯಾಟರ್ಡೆ?
ಸ್ಯಾಟರ್ಡೇನು ರಜೆ ಅಲ್ವೇನೆ?
ಶುಕ್ರವಾರ ಅಲ್ಲೇ ಇರ್ತೀಯ, ಆಮೇಲೆ ಶನಿವಾರ ಅಲ್ಲೇ ಇರುವಂತೆ, ಭಾನುವಾರ ಬರುವಂತೆ ನೀನು ಅಣ್ಣ. ನಿಮ್ಮ ಅಮ್ಮ ನಿಮ್ಮ ಅಪ್ಪ ಬಂದ್ಕೊಳ್ಳಿ. ಬಾಯ್, ಬರ್ತೀನಿ ಕಣೆ.
ಹ್ಞೂ, ಬಾಯ್ ಬಾಯ್ ಬಾಯ್.
ಪೂಜೆ ಇರೋದು ಯಾವತ್ತು? ಮಂಡೇನಾ?
ಶುಕ್ರವಾರ.
ಇವ್ರನ್ನ ಕಳ್ಸು ಹುಡುಗರ್ನ, ನೀನ್ ತೀರಾ ಬೆಳಗ್ಗೆ ಬೇಗ ಎದ್ ಬಾ.
ಅಮ್ಮ, ಶುಕ್ರವಾರ ಅಂದ್ರೆ ಫ್ರೈಡೇನಾ?
ಇಟ್ಕೊ, ಯೂಟ್ಯೂಬ್ ಮಾಡು.
ಯಾವಾಗಮ್ಮ? ಯಾವತ್ತು?
ಫ್ರೈಡೇ ನೆಕ್ಸ್ಟ್ 28 ದಿವಸಕ್ಕೆ.
ಇನ್ನೇನ್
OTP.
7522.
ನಮ್ಮ ಅಜ್ಜಿ ಮತ್ತೆ ನಮ್ಮ ದೊಡ್ಡಮ್ಮ ಹೋಗ್ತವ್ರೆ.
ಹೋಗ್ತವ್ರೆ ಫ್ರೆಂಡ್ಸ್, ಏನು ಕೊಟ್ಟಿಲ್ಲ ಮಗಳು, ಬರೀ ಕಳಿಸ್ತಾವ್ರೆ.
ಬಿಟ್ಕೊಟ್ಟವಳೆ.
ಮೇಡಮ್, ಅಮೌಂಟ್ ಎಷ್ಟು ತೋರ್ತೈತೆ ಮೇಡಮ್?
ಒಬ್ಬಿಟ್ಟು.
270.
ನಮ್ಮ ಓಲಾದಲ್ಲಿ ಕಮ್ಮಿ ತೋರ್ತೈತೆ, ಮೀಟ್ರ್ ಹಾಕ್ಬೇಕು ಮೇಡಮ್.
ಯಾಕೆ ಕಮ್ಮಿ ತೋರಿಸುತ್ತೆ? ಇನ್ನು ನಂದ್ರಲ್ಲಿ ಇನ್ನೂ ಕಮ್ಮಿ ತೋರಿಸ್ತಾ ಇದೆ.
ಅದೇ ಮೇಡಮ್, ಓಲಾದಲ್ಲಿ ಓಮಲ್ ಈಗ 33 ಕಿಲೋಮೀಟರ್ ದೊಡ್ಡದೈತೆ.
259 ತೋರಿಸ್. ಹ್ಞೂ,
ಮೀಟ್ರ್ ಹಾಕಿದ್ರೆ 150 ರೂಪಾಯಿ.
33 ಕಿಲೋಮೀಟರ್ ಆಗಲ್ಲ.
33 ಇಲ್ಲ.
ಇಲ್ಲೇ ನೋಡಿ ಮೇಡಮ್, OTP ಹಾಕಿದ್ಮೇಲೆ ಜಾಸ್ತಿ ತೋರ್ತೈತೆ.
ನಿಮಗೆ ಅದು ಇದರಲ್ಲಿ ತೋರಿಸ್ತಾ ಇರ್ಬೋದು, ನೈಸ್ ರೋಡ್ ಮೇಲೆ ತೋರಿಸ್ತಾ ಇರ್ಬೋದು.
ನೈಸ್ ರೋಡು
ನೈಸ್ ರೋಡ್ ಮೇಲೆ ತರಲ್ಲ ಮೇಡಮ್, ನಮಗೆ ನೈಸ್ ರೋಡ್ ಆಟೋ ಅಲ್ಲೇ ಇಲ್ಲ.
ನೈಸ್ ರೋಡಲ್ಲಿ ನಿಮಗೆ ತೋರಿಸ್ತಾ ಇರ್ಬೋದು, ಬಟ್ ಇದು ನೀವು ಒಳಗಡೆ ಹೋದ್ರೆ 13 ಕಿಲೋಮೀಟರ್.
ಸರಿ ಹಾಕೊಳ್ಳಿ,
ಹಾಕೊಂಡು ಮೀಟ್ರ್ ಹಾಕಿದ್ದೀನಿ.
ಹಿಂಗೆ ಡೈರೆಕ್ಟ್
ಬನಶಂಕರಿ ಮೇಲೆ ಹೋಗೋದು.
ಹಿಂಗೆ ಈ ಉತ್ರಳ್ಳಿ ಮತ್ತೆ
ಬಾಯ್
ಹಾಂ,
ಸಾರಕ್ಕಿ ಸಿಗ್ನಲ್ಲು ಆ ಕಡೆಯಿಂದ
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹೋಗ್ತೀನಿ ಮೀಟ್ರ್ ಹಾಕಿದ್ದೀನಿ.
ಗಾಯ್ಸ್, ಹೋದ್ರು. ಈಗ ನಾನು ಒಬ್ಬಿಟ್ಟು ತಿಂತೀನಿ, ಆಮೇಲೆ ಕೇಕ್ ತಿಂತೀನಿ.
ಮಾಡು.
ಹೋಗಮ್ಮ ಬೇಗ. ಗಾಯ್ಸ್, ಬನ್ನಿ ಮನೆಗೆ ಹೋಗೋಣ. ನಮ್ಮಮ್ಮ ಅಲ್ಲಿ ಹಿಂದೆ ಬರ್ತವ್ರೆ, ನೋಡ್ಕೊಳ್ಳಿ.
ಡೈಲಿ ಹಾಕಿದ್ರೆ ನೀರು ವೇಸ್ಟ್ ಆಗುತ್ತೆ ಅಂತನಾ?
ಇಲ್ಲ, ವೇಸ್ಟ್ ಆಗಲ್ಲ, ರನ್ನಿಂಗ್
ಹ್ಞೂ, ರೊಟೇಟ್ ಆಗುತ್ತೆ, ಕರೆಂಟ್ ಜಾಸ್ತಿ ಬರುತ್ತೆ ಅಂತ.
ಮೋಟರ್ ಐತೆ ಅಲ್ಲಿ.
ಹ್ಞೂ, ಮಾಡಿದ್ದೀರಾ? ಇಷ್ಟು ದಿನ ಆನ್ ಮಾಡಿಲ್ಲ ಅಲ್ಲ, ಯಾಕೆ?
ಸಂಡೇ ಸಂಡೇ ಮಾಡ್ತಾರೆ.
ಹೌದಾ?
ಇವತ್ತು ಮಾಡಿ, ವಾರ ವಾರ ಮಾಡಿ.
ಇಲ್ಲೇ. ಸೊ ಅಕ್ಕ ಅಮ್ಮ ಇಬ್ಬರು ಹೋದರು. ಹೋದ್ಮೇಲೆ ನಾನು ಹಂಗೆ ಒಳಗಡೆ ಬರೋಣ ಅಂತ ಬರ್ತಾಯಿದ್ದೆ. ಅಷ್ಟರಲ್ಲಿ ಸೆಕ್ಯೂರಿಟಿ ಎಲ್ಲ ಕ್ಲೀನ್ ಮಾಡ್ತಿದ್ರು. ನೀರು ಹರಿಯೋ ಥರ ಒಂದು ಸ್ವಲ್ಪ ಮಾಡಿದ್ದಾರೆ, ಡಿಸೈನ್ ಆಗಿ ಚೆನ್ನಾಗಿದೆ. ಬಟ್ ಅದನ್ನ ನಾವು ಬಂದಾಗಿಂದ ಆನೇ ಮಾಡಿರಲಿಲ್ಲ, ಇದೇ ಫಸ್ಟ್ ಆನ್ ಮಾಡಿದರು. ಅದಕ್ಕೆ ಕೇಳ್ತಾ ಇದ್ದೆ ನಾನು, ಯಾಕೆ ಆನ್ ಮಾಡಿರಲಿಲ್ಲ, ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಅಥವಾ ನೀರು ಬಿಲ್ ಜಾಸ್ತಿ ಬರುತ್ತೆ ಅಂತನಾ ಅಂತ. ಅವ್ರು ನೀರು ಬಿಲ್ ಏನು ಬರಲ್ಲ, ನೀರು ಅದೇ ರೊಟೇಟ್ ಆಗುತ್ತೆ, ಕರೆಂಟ್ ಬಿಲ್ ಬರುತ್ತೆ ಅಂತ ಸಂಡೇ ಸಂಡೇ ಆನ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ನಾವು ಬಂದಾಗಿಂದ ಆನೇ ಮಾಡಿರಲಿಲ್ಲ, ಅದಕ್ಕೆ ಕೇಳ್ತಾ ಇದ್ದೆ. ಡೈಲಿ ಅವರು ಗಿಡಗಳಿಗೆಲ್ಲ ನೀರು ಹಾಕೋದು, ಮೇಲ್ಗಡೆ ಎಲ್ಲ ಗಿಡ ಇದೆ, ಮತ್ತು ಸುತ್ತ ಅಪಾರ್ಟ್ಮೆಂಟ್ ಸುತ್ತನೂ ಗಿಡಗಳಿದೆ, ಎಲ್ಲ ನೀಟಾಗಿ ನೀರು ಹಾಕೋದು. ಮತ್ತು ನಮ್ಮ ಮನೆ ಮುಂದೆ ನೋಡಿದ್ರಲ್ಲ, ನಡ್ಕೊಂಬರ್ಬೇಕಾದ್ರೆ ಅಷ್ಟು ಜಾಗ, ಮತ್ತು ಮೇಲೆ ಫುಲ್ ಎಲ್ಲನೂ ಕ್ಲೀನ್ ಮಾಡ್ತಾರೆ, ನೀಟಾಗಿ ಇಟ್ಟಿರ್ತಾರೆ, ಒಂದು ಸ್ವಲ್ಪನೂ ಗಲೀಜಾಗಿ ಇಟ್ಟಿರಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇದನ್ನ.
ಹಂಗೆ
ಆನ್ಲೈನಲ್ಲಿ ಏನೋ ಬುಕ್ ಮಾಡಿದ್ದೆ, ಅವರು ಕೂಡ ಬಂದರು. ಸೊ ಇಸ್ಕೊಳೋಣ ಬನ್ನಿ ಹೋಗಿ.
ಅರ್ಧ ಬರ್ಧ
ಏನಿದು
ಶೂಸ್
ಹಿಂಗೆ ಹಾಕೋದು ಮನೆ ಮುಂದೆ ನೀಟಾಗಿ ಸ್ಲಿಪ್ಪರ್ ಬಿಡ್ಬೇಕು ಅಂತ ಗೊತ್ತಿಲ್ವಾ? ಯಾವಾಗೂ
ಎರಡನೇ ಒಬ್ಬಿಟ್ಟು ಗೈಸ್.
ಆಚೆಗಡೆಯಿಂದ ಯಾರಾದ್ರೂ ಬಂದಾಗ ಆಚೆ ಚಪ್ಪಲಿ ನೋಡಿದಾಗ ಅನ್ಕೊಂತಾರೆ ಇವ್ರ ಮನೆ ನೀಟಾಗಿ ಇಟ್ಕೊಂಡವ್ರ ಇಲ್ವಾ ಅಂತ. ಚಪ್ಪಲಿನೇ ನೀನ್ ಹಂಗೆ ಇಟ್ಕೊಂಡಿದ್ಯಾ ಅಂದ್ರೆ ಮನೆ ಇನ್ ಎಷ್ಟು ಮಟ್ಟಿಗೆ ಇಟ್ಕೊಂಡಿರ್ತೀಯ?
ಯಾರು ಬಂದ ಇವಳೇನಾರು ಬಾಗಿಲು ತೆಗಿಯಕ್ ಹೋದ್ರೆ ಅವ್ರ ಮಖ ನೋಡ ಅನ್ಕೊಂಡ್ಬಿಡ್ತಾರ, ಅಯ್ಯೋ ಮಾನ ಹೇಳ್ತಿದ್ಯಾ ಇಲ್ಲ ಅಂತ.
ಇದು ಎರಡನೇ ಒಬ್ಬಿಟ್ಟು.
ಆಯ್ತು ತಿನ್ನು.
ಆಮೇಲೆ ಕೇಕ್ ತಿನ್ನಿ.
ನೀನ್ ಕಮ್ಮಿ ತಿನ್ನೋ ನೀನು.
ನಾನ್ ಕೇಕ್ ತಕೊಂಡೆ ಅಂತ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏನಂದರೆ ಸುಮ್ಮನೆ ಹಂಗೆ ಏನೇನೋ ವಿಡಿಯೋಸ್ ಮಾಡಿರೋರಿಗೆಲ್ಲ ಸಬ್ಸ್ಕ್ರೈಬರ್ಸು, ವ್ಯೂಸು ಎಲ್ಲ ಚೆನ್ನಾಗಿ ಬರುತ್ತೆ. ಬಟ್ ಯಾಕೋ ನನ್ನ ಚಾನಲ್ ಗ್ರೋತೇ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಪರವಾಗಿಲ್ಲ, ನಿಧಾನವೇ ಪ್ರಧಾನ ಅಂದ್ಕೊಂಡು ನಿಧಾನಕ್ಕೆ ಆಗಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ thank you very much.